So hey what's up guys, welcome back to another video. So guys, ಇವತ್ತು ನಾವು ಮತ್ತೆ ಆಡ್ತಿದೀವಿ. ಎಷ್ಟೊಂದ್ ದಿನ ಆಯ್ತು ಗುರು ಈ ಗೇಮ್ ಪ್ಲೇ ವಿಡಿಯೋ ನನ್ನ ಚಾನಲ್ ಹಾಕಿ. ಸೊ ಫಸ್ಟ್ ಆಗ್ತಿದೆ ಇದು ಗೇಮ್ ಪ್ಲೇ ವಿಡಿಯೋ. ಈ ಗೇಮ್ ಹೆಸರು Indian bike driving simulator. So ಏನು ಅಪ್ಡೇಟ್ ಬಂದಿದೆ ಗುರು ಆ ವಿಡಿಯೋಗೂ ಈ ವಿಡಿಯೋಗೂ. ಆ ವಿಡಿಯೋ ನೋಡ್ಬಿಟ್ಟು ಬನ್ನಿ, ನಿಮಗೆ ಗೊತ್ತಾಗುತ್ತೆ. ಇಲ್ಲ ಗೇಮ್ ಹಳೆ ವರ್ಷನ್ ಆಡೋಕ್ಕಾಗಲ್ಲ. ಸೊ ಆ ವಿಡಿಯೋ ನೋಡಿ, ಅವಾಗ ಹೆಂಗಿತ್ತು ಇವಾಗ ಸೈಕ್ ಆಗಿದೆ ಇದು ಗೇಮು. ಮನೆ ಡ್ಯೂಪ್ಲೆಕ್ಸ್ ಎಲ್ಲ ಓಯ್ ಮೇಲ್ ಜಿಮ್ಮುನು ಮಾಡೋರು ಗುರು. ಜಿಮ್ ಎಲ್ಲ ಮಾಡ್ಬೋದಾ? ಮಾಡಂಗಿದ್ದೀರಾ ಮಸ್ತ್ ಇರ್ತಿತ್ತು. ಸುಮ್ಮನೆ ಶೋ ತರ ಇಟ್ಟವ್ರೆ. ಸೊ ಆಗ ಹೆಂಗಿತ್ತು, ಈಗ ಸೈಕ್ ಆಗಿದೆ ಇನ್ನು ಗೇಮು. ಸೊ ಆಗ ವಿಡಿಯೋಸ್ ಮಾಡ್ತಿದ್ದೆ, ಎರಡು ವಿಡಿಯೋ, ಒಂದು ಎರಡು ಮೂರು ವಿಡಿಯೋ ಇದೆ. ಸೊ ನೀವು ನೋಡ್ಬೋದು, ಇಲ್ಲ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ನೋಡಿ. ಫಾರ್ಚುನರ್ ನಿಂತಿದ್ದೆ ಗುರು ಆಚೆ. Fortuner I am coming. ಎಲ್ಲಿ ಗುರು ಫಾರ್ಚುನರ್? ಉಯ್ ಲ್ಯಾಂಬೋ ಕಾಣ್ತಾ ಇದ್ ಮುಂದೆ, ಬೇಡ ಬಿಡು ಫಾರ್ಚುನರ್, ಫಾರ್ಚುನರ್ ಇರ್ಲಿ. ಸೊ ಗಾಡಿ ಹತ್ತಾಗ ಆ ಕಡೆ ಹೋಗ್ಬೇಕು, ಡ್ರೈವರ್ ಸೀಟ್ ಹತ್ರ ಹೋಗಿ ಹತ್ಬೇಕು, ಇಲ್ಲಿಂದ ಹತ್ತಕ್ಕಾಗಲ್ಲ. ಸೇಮ್ ಆನಿಮೇಷನ್, ಏನು ಚೇಂಜಸ್ ಇಲ್ಲ ಅಷ್ಟೊಂದು. ಸೊ ಮನೆ ಮಾತ್ರ ಸೈಕಾಗಿ ದೊಡ್ಡದಾಗಿ ಕೊಟ್ಬಿಟ್ಟವನೆ. ಸೌಂಡು ಹಂಗೆ ಇದೆ ಮೋಸ್ಟ್ಲಿ. ಜಾಸ್ತಿ ದಿನ ಆಯ್ತಲ್ಲ ಗೇಮ್ ಆಡಿ, ಅದಕ್ಕೋಸ್ಕರ. ಏನ್ ಗುರು ಲೊಕೇಶನ್ ಎಲ್ಲ ಚೇಂಜ್ ಮಾಡೋರೆ, ಗೊತ್ತೇ ಆಗ್ತಿಲ್ಲ ಈಗ ಎಲ್ಲೆಲ್ಲಿ ಏನೇನಂತ. ಒಂದ್ ಡ್ರಿಫ್ಟ್ ಕೊಡೋಣ ಇಲ್ಲಿ. ಫಾರ್ಚುನರ್ ಹೆವಿ ವೆಹಿಕಲ್, ಇದ್ರಲ್ಲಿ ಡ್ರಿಫ್ಟ್ ಮಾಡ್ತಾ ಇದೀವಿ, ಆಫ್ ರೋಡ್ ವೆಹಿಕಲ್. ಇವನ ಹತ್ರ ಫಾರ್ಚುನರ್ ಹೆಂಗ್ ಬಂತು? ಗುಂಡು ಬಸ್ ಹತ್ರ. ಓಯ್ ಮುಂದೆ ಏರ್ಪೋರ್ಟು, ಇದ್ರಲ್ಲಿ ಏನೋ ಚೇಂಜಸ್ ಮಾಡೋರ? ಇಂಡಿಯನ್ ಫ್ಲಾಗ್ ಏನೋ ಕಾಣ್ತಾ ಇದ್ದಂಗೈತೆ. ಅಲ್ಲ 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 ಅಲ್ಲ, ಇಂಡಿಯನ್ ಫ್ಲಾಗ್ ಹಾಕಿದಿರ ಮಸ್ತ್ ಇರ್ತಿತ್ತು. ಓ ಆಕ್ಸಿಡೆಂಟ್ ಆಗೋಯ್ತಲ್ಲ ಗುರು ಫಾರ್ಚುನರ್ದು. ಹಿಂದೆ ಡಿಕ್ಕಿ ಬೇರೆ ಓಪನ್ ಆಗ್ಬಿಟ್ಟೈತೆ. ಓಹೋ ಇಲ್ಲಿಂದ ನೋಡಿದ್ರೆ ಇನ್ನೂ ಸೈಕ್ ಆಗೈತೆ ಗುರು. ಹ್ಯಾಂಡ್ ಮೂವ್ಮೆಂಟ್ಸ್ ಎಲ್ಲ ಕೊಟ್ಬಿಟ್ಟವ್ರು ಸ್ಟೇರಿಂಗ್ ಹತ್ರ. ಸೇಮ್ ಇದು ಏರ್ಪೋರ್ಟ್ ಏನ್ ಚೇಂಜಸ್ ಆಗಿಲ್ಲ, ಮನೆ ಮಾತ್ರ. ಮತ್ತೆ ಕಾರ್ಸ್ ಅಲ್ಲಿ ಏನಾದ್ರು ನೋಡ್ಬೇಕು. ಸೊ ಈಗ ಇಳ್ದು ಬಿಟ್ಟು ಚೆಕ್ ಮಾಡೋಣ ಮೊಬೈಲ್ ಹೆಂಗಿದೆ ಅಂತ. ಮೊಬೈಲ್ ಮೋಸ್ಟ್ಲಿ ಚೇಂಜ್ ಆಗಿರ್ಬೇಕಿಲ್ಲ, ಚೇಂಜ್ ಆಗಿಲ್ಲ. ಚೀಟ್ ಕೋಡ್ಸ್ ನಂಗೆ ಗೊತ್ತಿರೋ ಪ್ರಕಾರ 999. ಇದರಿಂದ ಅದೊಂದು ಕಾರ ಇಲ್ಲ ಗಾಡಿ ಬರುತ್ತೆ. ಎಸ್ ಬುಲೆಟ್ ಬಂತಲ್ಲ ಗುರು, ಇದರಿಂದ ಒಂದು ರೌಂಡ್ ಹೊಡಿಲೇಬೇಕು. ಓ ಏನ್ ಗುರು ಸೌಂಡ್ ಹಿಂಗೈತೆ? ಸೌಂಡ್ ಮಾತ್ರ ಬೆಂಕಿ. ಫಾರ್ಚುನರ್ I mean ಇದು ಬುಲೆಟ್ ಗಾಡಿ, ರಾಯಲ್ ಎನ್ಫೀಲ್ಡ್.
Kawasaki H2R ಅದ್ರದ್ದೆಲ್ಲ cheat codes mostly ಗೊತ್ತಿದ್ದು ಅನ್ಕೊಂತೀನಿ ನನಗೆ. Car ramp mode ನನ್ನ ಫೇವ್ರೇಟ್ mode ಅಂದರೆ ಇದೆ.
Even when you feel low, you can still go. Even when you feel slow, you can still go.
Full ಥರ GTA 5 ಲೆವೆಲಲ್ಲಿ ಇದೆ ಇದು.
Even when there's no hope, you can still go.
ನೋಡಿ, ಇದು ಸೈಕ್.
I never answer to no, man, I still go.
ಬರೀ Fortuner ಗಾಡಿ ಕೊಡ್ತವನೆ, ಏನಾಗಿದೆ ಗೊತ್ತಿಲ್ಲ. ಇದನ್ನೇ ಹತ್ತೋಣ ಈಗ. ಇಲ್ಲಿಂದ ಜಂಪ್ ಮಾಡ್ಸೋಣ ನಮ್ಮ ಗಾಡಿನ ಕೆಳಗೆ. So ready, 1 2
Go. Hustle hard, hustle every single day.
3, let's go.
I'll be making moves till I'm buried in my grave. To the system, I don't wanna be a slave. I've been doing shit my way, or the highway. And in the driveway is a nice range.
ಬಂತು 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 ಬಂತು, ರ್ಯಾಂಪಿಗೆ ಇಳೀತು.
'Cause I grind through the climb, I invite pain.
ಈಗ ಎಕ್ಸ್ಲೇಟರ್ ಮೇಲಿಂದ ಕಾಲೇ ತೆಗಿಯಲ್ಲ.
You'll never hear me, bitch, nah, I don't complain.
ಹೊಡೀತು Guru, heavy weight.
Just gotta flip the switch and you can go and obtain anything you want, anything you need. Your mind's got the key ingredient, they deceive with the negativity, but I just slide right by that energy.
ಓ ಎಲ್ಲ ಹೋಯ್ತಲ್ಲ ಗುರು ಹಿಂದೆ. ಡಿಕ್ಕಿ ಡೋರು L 4 doors ಹೋಯ್ತು. ಕೆಳಗೆ ಉದುರ್ತಾ ಇದ್ ಗಾಡಿ ಈಗ.
Even when you feel low, you can still go.
mostly blast ಆಗಲ್ಲ, Blast ಆಗಿಲ್ಲ.
Even when you feel slow, you can still go.
ಸ್ಪೀಡೇ ಸ್ಲೋ ಆಗ್ತಿಲ್ಲ ಗಾಡಿದು.
Even when there's no hope, you can still go. I never answer to no, man, I still go. Go, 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 go,
so guys, ಅಷ್ಟೇ ವಿಡಿಯೋ. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಂಬಿಡಿ, ಹಂಗೆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. ಇದ್ರಲ್ಲಿ ಜಾಸ್ತಿ ಗ್ಲಿಚಸ್ ಇದೆ ಅಷ್ಟೇ, ಅದನ್ನ ಸರಿ ಮಾಡ್ಬೋದಿಲ್ಲ. ಅಪ್ಡೇಟ್ ಬಿಟ್ಟಿದೆ ಅನ್ನಿಸುತ್ತೆ, ನಾನೇ ನೋಡಿಲ್ಲ. ಸೊ ಇದನ್ನ ಸುಮ್ಮನೆ ಆಡಿದ್ದು, ಸ್ವಲ್ಪ ನಿಮಗೂ ತೋರ್ಸೋಣ ಗೇಮ್ ಹೆಂಗಿದೆ ಅಂತ.
You got a mind, but even that could change. You could flip the gray matter like some batter in your brain.
so ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿ, ಎರಡು ಸಲ ಹೇಳ್ದೆ ಪರವಾಗಿಲ್ಲ.
That's why I say, fake it till you make it A.
ಹಾಗೆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಇನ್ನೊಂದ್ಸಲ ಹೇಳ್ದೆ.
And if you play that game, then you just might make a change.
So guys, bye bye, take care.
Rearrange all the bad to okay. Take the worst thoughts saying, turn them to a game.
ಓ ಓ ಓ ಓ ಓ ಏನು Guru glitch ಇದು, ಹೆಂಗಾಯ್ತು?
Take the best thoughts and put them on display. On repeat in your brain till you're feeling no more pain. Never slow yourself down, you can do some more. Push past all the pain and you'll find a door. Open it up and finally explore everything that you thought you could never do before. And even when you feel low, you can still go. Even when you feel slow, you can still go. Even when there's